ಈ ದೃಷ್ಟಿಯಿಂದ ನಮ್ಮ ಹೋರಾಟ ಇಡೀ ರಾಜ್ಯಾದ್ಯಂತ ನಮ್ಮ ಹೋರಾಟ ನಾವು ಮಾಡ್ತಾ ಇದ್ದೀರಿ. ಜನರ ಸಂಕಷ್ಟಕ್ಕೆ ಸ್ಪಂದನೆ ಮಾಡುವಂಥದ್ದು, ರಾಜ್ಯ ಸರ್ಕಾರ ಮಾಡ್ತಾ ಇರೋ ದುರಾಡಳಿತ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಮತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸ್ತಿಡುವಂಥದ್ದು. ನಿನ್ನೆನೂ ತಾನೇ ನಮ್ಮ ಮತ್ತೊಬ್ಬ ನಮ್ಮ ಕಾರ್ಯಕರ್ತ ವಿನೋದ್ ವಿನಯ್ ಸೋಮಯ್ಯ ಅವರ ಆತ್ಮಹತ್ಯೆ ಆಗಿರುವಂಥದ್ದು, ಇವೆಲ್ಲವನ್ನ ನೋಡ್ತಾ ಇದ್ರೆ ಆ ವಿಧಾನಸಭೆಯಲ್ಲೂ ಕೂಡ ನಮ್ಮ ಹದಿನೆಂಟು ಶಾಸಕರನ್ನ ಅಮಾನತ್ ಮಾಡಿರುವಂಥದ್ದು, ಇವೆಲ್ಲರೂ ಕಾನೂನು ಬಾಹಿರವಾಗಿ ಈ ಸರ್ಕಾರ ನಡ್ಕೊಳ್ತಾ ಇದೆ. ಇದರೆಲ್ಲ ವಿರುದ್ಧವಾಗಿ ನಾವು ಈ ಜನಾಂದೋಲನವನ್ನ ದೊಡ್ಡ ರೀತಿಯಾಗಿ ಮಾಡೋ ಮುಖಾಂತರ, ಇದನ್ನ ಜನಗಳಿಗೆ ತಲುಪಿಸೋ ಮುಖಾಂತರ ಅಲ್ಲೂ ಕೂಡ ಹೋರಾಟದ ಒಂದು ಕಿಚ್ಚನ್ನು ಬೆಳೆಸಬೇಕು. ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡುವಂತ ಒಂದು ದೊಡ್ಡ ಒಂದು ಯಾತ್ರೆಯನ್ನ ಬಿಜೆಪಿ ಪರವಾಗಿ ನಾವು ಮಾಡ್ತಾ ಇದ್ದೀರಿ. ಜನನೂ ಕೂಡ ಇದಕ್ಕೆ ಬೆಂಬಲ ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ. ಸೋಮವಾರದಿಂದ ಇದು ನಾಳೆಯಿಂದ ಮೈಸೂರಲ್ಲಿ ನಮ್ಮ ಪ್ರಹ್ಲಾದ್ ಜೋಶಿ ಅವರು ಇದರ ಉದ್ಘಾಟನೆ ಮಾಡ್ತಾರೆ. ಅದಾದ್ಮೇಲೆ ಎಲ್ಲಾ ಜಿಲ್ಲೆಗಳು ನಮ್ಮ ಪ್ರವಾಸಗಳು.
ಬಾಡಿಯನ್ನ ತೆಗೆಯಲ್ಲ ಯಾವುದೇ ಕಾರಣಕ್ಕೂ, ಎಫ್ಐಆರ್ ಆಗ್ಬೇಕು ಅಂತ ಹೇಳಿ.
ಈಗ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಅವರ ವಾಟ್ಸಪ್ ಮೆಸೇಜಲ್ಲೇ ಅವರು ಧನ್ಯವಾದ ಹೇಳಿದ್ದಾರೆ, ನನ್ನ ಜೊತೆ ಎಲ್ಲ ನಿಂತಿದ್ದೀರಾ ಅಂತೇಳಿ. ಆ ಭೂಪಯ್ಯ ಅವರು ಇರ್ಬೋದು, ಆಮೇಲೆ ನಮ್ಮ ಅಪ್ಪಚ್ಚು ರಂಜನ್, ಯಾರ್ಯಾರು ಸಹಾಯ ಮಾಡಿದ್ರು ಕೋರ್ಟ್ ಬೇಲ್ ತಗೊಳಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳಿದ್ದಾರೆ. ಮತ್ತೆ ನನ್ನ ಹೋರಾಟದಲ್ಲಿ ಯಾರ್ಯಾರು ಸಹಾಯ ಮಾಡಿದ್ರು ಅವರೆಲ್ಲರಿಗೂ ವಂದನೆಗಳು ಕೂಡ ಹೇಳಿದ್ದಾರೆ. ಅಂದ್ರೆ ಅವ್ರು ನಾವು ಸಪೋರ್ಟ್ ಮಾಡಿದ್ದೀರಿ ಅಂತ ಅರ್ಥ ಆಯ್ತು. ಬಿಜೆಪಿ ಅವ್ರ ಜೊತೆ ನಿಂತಿದೆ ಅನ್ನೋದು ಇದರಿಂದನೇ ಅರ್ಥ ಆಗಿದೆ. ಈ ಕಾಂಗ್ರೆಸ್ ಅವರು ಈಗ ಯಾವ ಮನಸ್ಥಿತಿಗೆ ಬಂದಿದ್ದಾರೆ ಅಂದ್ರೆ, ವಾಟ್ಸಪ್ ಗ್ರೂಪಲ್ಲೇ ಹಾಕಿದ್ರೇನೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳು ಹಾಕ್ಸುವಂಥದ್ದು. ಇದೇ ದೊಡ್ಡ ದಂಧೆ. ಈಗ ನಾವೇನನ್ನ ಪ್ರತಿಭಟನೆ ಮಾಡಿದ್ರೆ ಅದ್ರ ಮೇಲೆ ಕೇಸು. ಈ ತರದ ಸರ್ಕಾರ ನಾನು ಯಾವತ್ತೂ ನೋಡಕ್ ನೋಡಿರ್ಲಿಲ್ಲ. ನಮ್ಮಲ್ಲಿ ಸ್ಪೀಕರ್ ಚ ಡಯಾಸತ್ತಿ ಮೈಕ್ ಕಿತ್ಕೊಂಡು ಮೈಕ್ ತಗೊಂಡು ಒಡೆಯ ಒಡೆದು ಅವ್ರನ್ನ ಎಳೆದಾಡಿ ತಳ್ಳಿ ಪಾಟ್ಗಳೆಲ್ಲ ಒಡೆದಾಕಿದ್ರು. ನಾವೇನು ಸಸ್ಪೆಂಡ್ ಮಾಡಿಲ್ಲ. ಬಾ ಬಾ ಇದು ಅದೇನೋ ಹೇಳ್ತಾರಲ್ಲ ದಾರ ತೆಲುಗು ಪಿಕ್ಚರ್ ಅಲ್ಲಿ ರಾ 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 ಅಂತ ಅವರೇ ಕರೆದಿದ್ದು.
ರಾ ರಾ
ನೀವು ನೋಡಿ ಎಲೆಕ್ಟ್ರಾನಿಕ್ ಮೀಡಿಯಾ ನಿಮ್ಮಲ್ಲೇ ನೋಡಿ, ನಮ್ಮ ಎಂ ಎಲ್ ಎಗಳು ಮೇಲೆ ಬಂದಾಗ ಕರೆದಿದ್ದು ಯಾರು? ಸ್ಪೀಕರ್ ಅವ್ರು ಕರೆದಿದ್ದು. ನಿಂತ್ಕೊಳ್ಳಿ. ಆಕ್ಚುಲಿ ಮಾರ್ಷಲ್ಗಳ ಡ್ಯೂಟಿ ಏನು? ಆ ಸ್ಟೆಪ್ಸ್ ಹತ್ತಕ್ಕೆ ಬಿಡಬಾರ್ದು ಮಾರ್ಷಲ್ ಡ್ಯೂಟಿ.
ಸ್ಟೆಪ್ಸ್ ಹತ್ತಕ್ಕೆ ಬಿಡಬಾರ್ದು, ಅದು ಡ್ಯೂಟಿ ಮಾರ್ಷಲ್ಸ್. ಅವ್ರನ್ನೆಲ್ಲ ಏ ಹೋಗಿ ಹೋಗಿ ಅಂತ ಹೇಳಿದ್ರು. ಏನು ಅರ್ಥ? Pre planned, it is pre planned. ಕಾಂಗ್ರೆಸ್ಸಿನ ಪ್ರೀ ಪ್ಲಾನ್ ಇದೆಲ್ಲ. ಸಸ್ಪೆಂಡ್ ಮಾಡಬೇಕು ಅಂತ ಮಾನಸ ಮೆಂಟಲಿ ನಾವು ಹೋರಾಟ, ನಮ್ಮ ಹೋರಾಟವನ್ನು ಹತ್ತಿಕ್ಕಬೇಕು. ಕಳೆದ ವಿಧಾನಸಭೆಯಲ್ಲೂ ಕೂಡ ಓಡೋಬಿಟ್ರು ಅವರು. ವಿಧಾನಸಭೆ ಕೊನೆಯ ದಿನದಲ್ಲೂ ಓಡೋಬಿಟ್ರು, ವಿಧಾನಸಭೆ ನಡ್ಸಕ್ಕಾಗದೆ ಓಡೋದ್ರು. ಈ ಬಾರಿನೂ ಕೂಡ ನಮ್ಮ ಹೋರಾಟ ಜನಗಳಿಗೆ ರೀಚ್ ಆಗಬಾರ್ದು, ಮಾಧ್ಯಮದಲ್ಲಿ ಬರಬಾರ್ದು, ಬಿಜೆಪಿಯವರಿಗೆ ಆ ಕ್ರೆಡಿಟ್ ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ಸರ್ವಾಧಿಕಾರಿ ಧೋರಣೆಯನ್ನು ಮಾಡಿದ್ದಾರೆ.
ಅದು ಕೆಲವೊಂದು ಹೇಳಿಕೆಗೆ ಸೀಮಿತ ಆಗ್ತಾ ಇದೆ ಬಾಡಿ.